ಆರ್‌ಸಿಬಿ ಸಂಘ ಡಿಕೆ ಶಿವಕುಮಾರ್‌ಗೆ ಭಾರಿ ಮುಖಭಂಗ. ವಿಧಾನ ಪರಿಷತ್ ನಾಮನಿರ್ದೇಶನ, ಡಿಕೆಶಿಗೆ ತೀವ್ರ ಅವಮಾನ. ಕಾಂಗ್ರೆಸ್‌ನಲ್ಲಿ ಡಿಕೆಶಿ ಕಡೆಗಣನೆ, ಸಿಎಂ ಕನಸು ನುಚ್ಚು ನೂರು. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸ್ವಲ್ಪ ಹೆಚ್ಚಾಗಿಯೇ ಅಹಂಕಾರ ಪ್ರದರ್ಶನ ಶುರು ಮಾಡಿದ್ರು. ತಾಂತ್ರಿಕವಾಗಿ ಅವರು ಒಬ್ಬ ಸಚಿವರು ಮಾತ್ರ. ಉಪಮುಖ್ಯಮಂತ್ರಿ ಅನ್ನೋದು ಕೇವಲ ಅಲಂಕಾರಿಕ ಹುದ್ದೆಯೇ ಹೊರತು ಸಾಂವಿಧಾನಿಕ ಅಧಿಕಾರ ಇರೋ ಪದವಿಯಲ್ಲ. ಆದರೂ ಡಿಕೆಶಿಯವರ ವರ್ತನೆ ಸಾಕಷ್ಟು ಬದಲಾಗಿತ್ತು. ನಾನೇ ಸರ್ಕಾರ, ನಂದೇ ಅಧಿಕಾರ ಅನ್ನೋ ಹಾಗೆ ಇತ್ತೀಚೆಗೆ ಮುಖ್ಯಮಂತ್ರಿ ಹಾಗೂ ಗೃಹಮಂತ್ರಿಗಳನ್ನೂ ಮೀರಿ ಅಧಿಕಾರ ಚಲಾಯಿಸೋ ಪ್ರಯತ್ನ ಮಾಡ್ತಿರುವುದು ಸ್ವತಃ ಸಿದ್ದರಾಮಯ್ಯನವರ ಗಮನಕ್ಕೂ ಬಂದಿದೆ. ಒಂದೆರಡು ಬಾರಿ ಸಭೆಯಲ್ಲಿಯೇ ಅವರು ಪರೋಕ್ಷವಾಗಿ ಇದರ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದೂ ಉಂಟು. ಇಂಥ ಡಿಕೆ ಶಿವಕುಮಾರ್ಗೆ ಈಗ ಸಿದ್ದರಾಮಯ್ಯ ಹಾಗೂ ಹೈಕಮಾಂಡ್ ಸೇರ್ಕೊಂಡು ದವಡೆ ಮುಟ್ಕೊಳ್ಳೋ ಹಾಗೆ ದಂತ ಭಗ್ನ ಮಾಡಿದ್ದಾರೆ. ಸ್ವತಃ ಡಿಕೆ ಶಿವಕುಮಾರ್ ಕೂಡ ಈ ಶಾಕ್ನಿಂದ ಇನ್ನೂ ಚೇತರಿಸಿಕೊಂಡ ಹಾಗಿಲ್ಲ. ಹೌದು, ಇದೀಗ ವಿಧಾನ ಪರಿಷತ್ನ ನಾಲ್ಕು ಸ್ಥಾನಗಳಿಗೆ ನಾಮನಿರ್ದೇಶಿತ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ನಾಲ್ಕಕ್ಕೆ ನಾಲ್ಕು ಅಭ್ಯರ್ಥಿಗಳನ್ನ ಡಿಕೆ ಶಿವಕುಮಾರ್ ಸಮ್ಮತಿಯ ವಿರುದ್ಧವಾಗಿ ಆಯ್ಕೆ ಮಾಡಿರೋದು ಡಿಕೆಶಿಗೆ ಆಘಾತವನ್ನ ಉಂಟು ಮಾಡಿದೆ. ನಾಲ್ಕು ಸ್ಥಾನದಲ್ಲಿ ಒಂದು ಸ್ಥಾನಕ್ಕೂ ಡಿಕೆ ಶಿವಕುಮಾರ್ ಬೆಂಬಲಿತ ಅಭ್ಯರ್ಥಿಯನ್ನ ಪರಿಗಣಿಸಿಲ್ಲ ಅನ್ನೋದು ಡಿಕೆ ಶಿವಕುಮಾರ್ಗೆ ಭಾರಿ ಮುಖಭಂಗವನ್ನ ಉಂಟು ಮಾಡಿದೆ. ಬಹುಶಃ ಸಿಎಂ ಸಿದ್ದರಾಮಯ್ಯ ಇಂತಹ ಒಂದು ಮರ್ಮಾಘಾತ ನೀಡಬಹುದು ಅಂತ ಡಿಕೆಶಿ ಯೋಚನೆಯನ್ನೇ ಮಾಡಿರ್ಲಿಕ್ಕಿಲ್ಲ. ವಿಶೇಷ ಅಂದ್ರೆ ಈ ಬಾರಿ ಹೈಕಮಾಂಡ್ ಕೂಡ ಡಿಕೆಶಿಯ ಬೆಂಬಲಕ್ಕೆ ನಿಲ್ಲಲಿಲ್ಲ. ಪತ್ರಕರ್ತರೂ ಆಗಿರುವಂತಹ ಹಿಂದೆ ಸಿಎಂ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರೂ ಆಗಿದ್ದ ದಿನೇಶ್ ಅಮೀನ್ ಮಟ್ಟು ಅವರು ನೇರವಾಗಿ ಸಿದ್ದರಾಮಯ್ಯನವರ ಶಿಫಾರಸ್ಸಿನ ಮೇಲೆ ಪರಿಷತ್ ಅಭ್ಯರ್ಥಿಯಾಗಿ ಸ್ಥಾನ ಪಡ್ಕೊಂಡಿದ್ದಾರೆ. ಮತ್ತೊಬ್ಬ ಅಭ್ಯರ್ಥಿ ಕಲ್ಯಾಣ ಕರ್ನಾಟಕ ಭಾಗದ ಡಿಜೆ ಸಾಗರ್ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆಯ ಆಪ್ತರು. ಹಾಗಾಗಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರ ಒತ್ತಾಸೆಯ ಮೇರೆಗೆ ಡಿಜೆ ಸಾಗರ್ ಮತ್ತೊಬ್ಬ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನೊಬ್ಬ ಅಭ್ಯರ್ಥಿ ಅನಿವಾಸಿ ಭಾರತೀಯರಾದ ಆರತಿ ಕೃಷ್ಣ. ಇವರು ಸಿದ್ದರಾಮಯ್ಯನವರಿಗೆ ಆಪ್ತರೂ ಅಲ್ಲದೆ ರಾಹುಲ್ ಗಾಂಧಿಗೂ ಕೂಡ ನಿಕಟವರ್ತಿ. ಹಾಗಾಗಿ ಮೂರನೇ ಅಭ್ಯರ್ಥಿಯಾಗಿ ಆರತಿ ಕೃಷ್ಣ ಆಯ್ಕೆಯಾಗಿದ್ದಾರೆ.
ಇನ್ನು ನಾಲ್ಕನೇ ಅಭ್ಯರ್ಥಿ ಕೆಲವು ಸಮಯದ ಹಿಂದೆ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದ ರಮೇಶ್ ಬಾಬು ಅವರು. ಇವರ ಹೆಸರನ್ನ ಹೈಕಮಾಂಡ್ಗೆ ಸೂಚಿಸಿ ತಾಕಿದ್ರೆ ತಾಗ್ಲಿ ಅಂತ ಕಲ್ಲು ಹೊಡೆದವರು ಸಿದ್ದರಾಮಯ್ಯನವರೇ. ಹೇಗೆ ಈ ಆಯ್ಕೆ ಕೂಡ ಸಿದ್ದರಾಮಯ್ಯನವರ ಪರವಾಗಿಯೇ ಆಗಿದೆ. ಹೀಗಾಗಿ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿತ್ತು. ಇದು ಡಿಕೆಶಿಗೆ ಮುಖಭಂಗ ಮಾತ್ರ ಅಲ್ಲ, ಅಭಿಮಾನ ಭಂಗವೂ ಹೌದು. ಇನ್ನೇನು ತಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಸಿಎಂ ಸ್ಥಾನದ ಹೊಸ್ತಿಲಲ್ಲಿ ಒಂದು ಕಾಲೆತ್ಕೊಂಡು ನಿಂತಿರುವಾಗ ಇಂತಹ ಒಂದು ಅವಮಾನ ಆಗಿರೋದು ಡಿಕೆಶಿಗೆ ದೊಡ್ಡ ಹಿನ್ನಡೆ ಕೂಡ ಹೌದು. ಎಷ್ಟಕ್ಕೂ ನಾಲ್ಕು ಸ್ಥಾನಗಳಲ್ಲಿ ಮೂರು ಸ್ಥಾನಗಳನ್ನ ನನ್ನ ವಿವೇಚನೆಗೆ ಬಿಡಬೇಕು ಅಂತ ಡಿಕೆಶಿ ಹಠ ಹಿಡಿದಿದ್ರು. ಕೊನೆಗೆ ಮೂರು ಸ್ಥಾನ ಬಿಡಿ, ಒಂದು ಸ್ಥಾನವೂ ಅವರ ಇಚ್ಛೆಯಂತೆ ಆಯ್ಕೆಯಾಗಲಿಲ್ಲ. ಅಂದಹಾಗೆ ಡಿಕೆ ಶಿವಕುಮಾರ್ ಆಯ್ಕೆಯಲ್ಲಿ ಮೊದಲಿಗೆ ಬಿಎಲ್ ಶಂಕರ್ ಅವರಿದ್ರು. ಇವರ ಜೊತೆಗೆ ವಿನಯ್ ಕಾರ್ತಿಕ್ ಹಾಗೂ ಇನ್ನೂ ಒಂದೆರಡು ಹೆಸರುಗಳನ್ನ ಶಿವಕುಮಾರ್ ಪಟ್ಟಿಯಲ್ಲಿ ಇಟ್ಕೊಂಡಿದ್ರು. ಆದರೆ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಸೇರ್ಕೊಂಡು ಡಿಕೆ ಶಿವಕುಮಾರ್ ಅವರನ್ನ ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಸೈಡ್ ಲೈನ್ಗೆ ಹಾಕಿದ್ದು ಕಾಂಗ್ರೆಸ್ ರಾಜಕೀಯದ ಹೊಸ ಬೆಳವಣಿಗೆಯ ಸೂಚನೆಯಾಗಿದ್ರೂ ಆಶ್ಚರ್ಯವೇನೂ ಇಲ್ಲ. ಕೆಲವು ದಿನಗಳ ಹಿಂದೆ ನಡೆದಂತಹ ಆರ್ಸಿಬಿ ಸಂಭ್ರಮಾಚರಣೆಯ ದುರಂತದ ಕಪ್ಪು ಕೊಳೆಯನ್ನ ತೊಳೆದುಕೊಳ್ಳೋದಕ್ಕೆ ಕಾಂಗ್ರೆಸ್ ಸರ್ಕಾರ ಈಗ ಇನ್ನಿಲ್ಲದ ಸರ್ಕಸ್ ಮಾಡ್ತಿದೆ. ಈ ದುರಂತಕ್ಕೆ ಹಾಗೂ ಪಕ್ಷದ ವರ್ಚಸ್ಸು ಹಾಳಾಗೋದಕ್ಕೆ ನೇರವಾಗಿ ಡಿಕೆ ಶಿವಕುಮಾರ್ ಅವರೇ ಕಾರಣ ಅಂತ ಕಾಂಗ್ರೆಸ್ ಪಕ್ಷದಲ್ಲೂ ಚರ್ಚೆ ಆಗ್ತಿದೆ. ಸಿದ್ದರಾಮಯ್ಯನವರ ಬಣ ಇದನ್ನೇ ಬಂಡವಾಳ ಮಾಡಿಕೊಂಡಿದೆ. ಆರ್ಸಿಬಿ ತಂಡದ ಸನ್ಮಾನ ಸಮಾರಂಭವನ್ನ ಎಲ್ಲ ಶಿಷ್ಟಾಚಾರವನ್ನೂ ಮೀರಿ ಡಿಕೆ ಶಿವಕುಮಾರ್ ಅವರೇ ತಮಗಿಷ್ಟ ಬಂದ ಹಾಗೆ ಮಾಡಿದ್ರು ಅನ್ನೋದು ಕಾಂಗ್ರೆಸ್ ಪಾಳ್ಯದಲ್ಲಿ ಈಗಾಗಲೇ ವಾದ ವಿವಾದಕ್ಕೆ ಕಾರಣವಾಗಿದೆ. ಹನ್ನೊಂದು ಜನ ಆರ್ಸಿಬಿ ಅಭಿಮಾನಿಗಳ ಸಾವಿನಿಂದ ಕಾಂಗ್ರೆಸ್ ಸರ್ಕಾರ ಇದೀಗ ತೀವ್ರ ಮುಜುಗರವನ್ನ ಎದುರಿಸುವಂತಾಗಿದೆ. ಇದು ಕೂಡ ಡಿಕೆ ಶಿವಕುಮಾರ್ ಅವರ ಗರ್ವದಿಂದಲೇ ಆಗಿದ್ದು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಮನವರಿಕೆಯಾದಂತಿದೆ. ಇತ್ತೀಚೆಗೆ ಡಿಕೆಶಿ ಮುಖ್ಯಮಂತ್ರಿಗಳನ್ನು ಓವರ್ಟೇಕ್ ಮಾಡಿ ಹೇಳಿಕೆಗಳನ್ನ ಕೊಡೋದು, ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು, ದರ್ಪ ತೋರಿಸೋದು ಇದೆಲ್ಲ ಸಿದ್ದು ಬಣದಲ್ಲಿ ತೀವ್ರ ಅಸಮಾಧಾನವನ್ನ ಹುಟ್ಟಿಸಿದೆ. ಅವರಿಗೆಲ್ಲ ಈಗ ಆರ್ಸಿಬಿ ಸಮಾರಂಭದ ದುರಂತ ಕೈಗೆ ಗುರಾಣಿ ಸಿಕ್ಕಂತಾಗಿದೆ. ಹೀಗಾಗಿ ಸದ್ಯಕ್ಕೆ ಡಿಕೆ ಶಿವಕುಮಾರ್ ಪಕ್ಷದಲ್ಲಿ ಒಂಟಿಯಾಗಿದ್ದಾರೆ. ಯಾವತ್ತಿಗೂ ಡಿಕೆ ಶಿವಕುಮಾರ್ಗೆ ಸ್ವಂತ ಪ್ರತಿಷ್ಠೆ ಇದೆಯೇ ಹೊರತು ದೊಡ್ಡ ಮಟ್ಟದ ಶಾಸಕರ ಬೆಂಬಲ ಇಲ್ಲ.
ಈ ವಿಷಯದಲ್ಲಿ ಸಿದ್ದರಾಮಯ್ಯ ಡಿಕೆಶಿಗಿಂತ ನೂರು ಹೆಜ್ಜೆ ಮುಂದಿದ್ದಾರೆ. ಡಿಕೆ ಶಿವಕುಮಾರ್ ದೌರ್ಜನ್ಯ ಹಾಗೂ ದರ್ಪವೇ ಯಾರನ್ನೂ ಅವರ ಹತ್ತಿರಕ್ಕೆ ಬಾರದಂತೆ ಮಾಡಿದೆ. ಎಲ್ಲೋ ಬೆರಳೆಣಿಕೆಯ ನಾಯಕರು ಅನಿವಾರ್ಯ ಹಾಗೂ ಭಯದಿಂದ ಅವರ ಜೊತೆಗಿದ್ದಾರೆಯೇ ಹೊರತು ಪ್ರಾಮಾಣಿಕವಾಗಿ ಬೆಂಬಲಕ್ಕೆ ನಿಲ್ಲೋ ಶಾಸಕರು ಜಾಸ್ತಿ ಇಲ್ವೇ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಹಿಂದೆ ಬೆಂಬಲಿಗ ಶಾಸಕರ ದೊಡ್ಡ ಪಡೆಯೇ ಇದೆ. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರಿಗೆ ಜೈ ಅನ್ನೋದಕ್ಕೂ ಇದೇ ಕಾರಣ. ಒಟ್ಟಾರೆಯಾಗಿ ಹದಿನೆಂಟು ವರ್ಷಗಳ ನಂತರ ಈ ಸಲ ಕಪ್ ನಮ್ದೇ ಅನ್ನೋದಕ್ಕೂ, ಈ ಕಡೆ ಡಿಕೆ ಶಿವಕುಮಾರ್ ಈ ಸಲವೂ ತಪ್ ನಮ್ದೇ ಅನ್ನೋದಕ್ಕೂ ಕಾಕತಾಳೀಯವಾಗಿ ಹೊಂದಾಣಿಕೆಯಾಗಿದೆ. ಹಾಗಾಗಿ ಈ ಸಲ ಸಿಎಂ ನಾನೇ ಅನ್ನೋ ಕನಸು ಈಡೇರೋದಕ್ಕೆ ಡಿಕೆಗೂ ಹದಿನೆಂಟು ವರ್ಷ ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಪಕ್ಷದಲ್ಲಿ ಅತಿಯಾಗಿ ಹಿನ್ನಡೆ ಅನುಭವಿಸಿರೋ ಡಿಕೆಶಿ ಹೇಗೆ ಇದರಿಂದ ಮೇಲಕ್ಕೆ ಬರ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.